ಎರ್ಮಾಳು ತೆಂಕಬಡ ಜೋಡುಕೆರೆ ಕಂಬಳದ ಪ್ರಥಮ ಸಾಂಕೇತಿಕ ಕುದಿ ಕಂಬಳವು ಗುರುವಾರ ಬೆಳಗ್ಗೆ 11 ಗಂಟೆಗೆ ಕಂಬಳಗದ್ದೆಯಲ್ಲಿ ನೆರವೇರಿತು. ಬೆಳಗ್ಗೆ ಎರ್ಮಾಳು ಶ್ರೀ ಜನಾರ್ದನ ದೇವಸ್ಥಾನ, ಉಚ್ಚಿಲ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ, ಎರ್ಮಾಳು ಶ್ರೀ ಕುದ್ರೊಟ್ಟು ಬ್ರಹ್ಮ ಬೈದರ್ಕಳ ಗರಡಿ, ಕೋರ್ದಬ್ಬು ದೈವಸ್ಥಾನ, ಎರ್ಮಾಳು ಬೀಡಿನ ಧರ್ಮದೈವಗಳು, ಧೂಮಾವತಿ ದೈವಸ್ಥಾನ, ನಂದಿಗೋಣ, ರಕ್ತೇಶ್ವರಿ, ನಾಗಬ್ರಹ್ಮ ದೈವ ಸನ್ನಿಧಿಗಳಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ಕುದಿ ಕಂಬಳಕ್ಕಾಗಿ ಕೋಣಗಳನ್ನು ಕಂಬಳಕ್ಕೆ ಇಳಿಸಲಾಯಿತು. ಎರ್ಮಾಳು ಶ್ರೀ ಜನಾರ್ದನ ದೇವಸ್ಥಾನದ ಪ್ರಧಾನ ಅರ್ಚಕ ಕೃಷ್ಣಮೂರ್ತಿ ಭಟ್ ಅವರು ಕಂಬಳ ಕೆರೆಗೆ ಪೂಜೆಯನ್ನ ಸಲ್ಲಿಸಿದ್ರು. ಎರ್ಮಾಳು ರೋಹಿತ್ ಹೆಗ್ಡೆಯವರ ಒಂದು ಜೋಡಿ ಕೋಣ, ಪೂಬೊಟ್ಟು ಬೀಡು ಲೋಕಯ್ಯ ಶೆಟ್ಟಿಯವರ ಒಂದು ಜೊತೆ ಕೋಣ, ಉಚ್ಚಿಲ ಶಿವರಾಮ ಪೂಜಾರಿಯವರ ಒಂದು ಜೊತೆ ಕೋಣ ಮತ್ತು ಬರ್ಪಾಣಿ ಜಗನ್ನಾಥ ಶೆಟ್ಟಿಯವರ ಎರಡು ಜೊತೆ ಕಂಬಳ ಕೋಣಗಳನ್ನು ಕೆರೆಗೆ ಇಳಿಸಿ ಕುದಿ ಕಂಬಳವನ್ನ ನೆರವೇರಿಸಿ ಕಂಬಳಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಸಂದರ್ಭ ಜನಾರ್ದನ ದೇವಸ್ಥಾನದ ಆಡಳಿತ ಮುಕ್ತೇಸರ ಅಶೋಕ್ ರಾಜ್ ಎರ್ಮಾಳು ಬೀಡು, ಎರ್ಮಾಳು ಜನಾರ್ದನ ಜನಕಲ್ಯಾಣ ಸಮಿತಿಯ ಅಧ್ಯಕ್ಷ ಸುರೇಶ್ ಜಿ ಶೆಟ್ಟಿ, ಕಾರ್ಯಾಧ್ಯಕ್ಷ ಪೂಚೊಟ್ಟು ಬೀಡು ಸೀತಾರಾಮ ಲೋಕಯ್ಯ ಶೆಟ್ಟಿ, ಮುಂಬೈ ಸಮಿತಿಯ ಅಧ್ಯಕ್ಷ ಎರ್ಮಾಳು ಹರೀಶ್ ಶೆಟ್ಟಿ, ಕಂಬಳ ಸಮಿತಿಯ ಪದಾಧಿಕಾರಿಗಳಾದ ಬಾಲಚಂದ್ರ ಶೆಟ್ಟಿ, ಚಂದ್ರಹಾಸ ಶೆಟ್ಟಿ, ಜಗಜ್ಜೀವನ್ ಚೌಟ, ಸಂತೋಷ್ ಶೆಟ್ಟಿ ಬರ್ಪಾಣಿ, ಕಿಶೋರ್ ಶೆಟ್ಟಿ, ಲಕ್ಷ್ಮಣ್ ಶೆಟ್ಟಿ, ಯಶೋಧರ ಶೆಟ್ಟಿ ಬಗ್ಗೇಡಿಗುತ್ತು, ಬರ್ಪಾಣಿ ಗಣೇಶ್ ಶೆಟ್ಟಿ, ಉಮಾನಾಥ ಶೆಟ್ಟಿ, ಶಿವಪ್ರಸಾದ್ ಶೆಟ್ಟಿ ಎಲ್ಲದಡಿ, ಅಮರನಾಥ್ ಶೆಟ್ಟಿ, ಅಶೋಕ್ ಶೆಟ್ಟಿ ಚೊಕ್ಕಾಡಿ, ಶಶಿಧರ್ ಶೆಟ್ಟಿ ಬಾಚೇತ್ರಿ ಗುತ್ತು, ಶ್ರೀನಿವಾಸ್ ಪೂಜಾರಿ ಎರ್ಮಾಳು, ಉಮಾನಾಥ್ ಶೆಟ್ಟಿ, ರತ್ನಾಕರ್ ಕೋಟ್ಯಾನ್ ಎರ್ಮಾಳು, ಪಡು ಸಾಂತೂರು ಪ್ರಜ್ವಲ್ ಮೊದಲಾದವರು ಉಪಸ್ಥಿತರಿದ್ದರು.